Hello hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಸ್ಯಾಟರ್ಡೆ ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೆ ಮಾರ್ನಿಂಗ್ ನನಗಂತೂ ಏಳಲಿಕ್ಕೆ ಆಗ್ತಿಲ್ಲ. ಇದು ನಂದು ಪ್ರೆಗ್ನೆನ್ಸಿ ಎಡಿಷನ್ ವಿಡಿಯೋ. ಪ್ರೆಗ್ನೆನ್ಸಿ ಟೈಮಲ್ಲಿ ಮೂಡ್ ಸ್ವಿಂಗ್ ಇರುತ್ತೆ, ಟೈರ್ಡ್ನೆಸ್ ಇರುತ್ತೆ, ಕೆಲವೊಮ್ಮೆ ಏಳೋಕ್ಕಾಗುತ್ತೆ, ಕೆಲವೊಮ್ಮೆ ಆ್ಯಕ್ಟಿವ್ ಆಗಿರ್ತೀವಿ, ಕೆಲವೊಮ್ಮೆ ಏನೂ ಮಾಡೋದು ಬೇಡ ಅನಿಸುತ್ತೆ. ನನ್ನ ಸಿಚುವೇಶನು ಹಾಗೆ ಆಗಿತ್ತು. ಸೊ ಇವತ್ತಿನ ಬೆಳಗಿನ ತಿಂಡಿಗೆ ನಾನು ಹೋಟೆಲಿಂದ ರವೆ ಇಡ್ಲಿ ತರಿಸಿದ್ದೆ. ಸೊ ನೀವಿಲ್ಲಿ ನೋಡ್ಬೋದು, ರವೆ ಇಡ್ಲಿ, ಸಾಗು ಮತ್ತು ಚಟ್ನಿ ಸೂಪರಾಗಿತ್ತು. As I have told you earlier, ನನಗೆ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ, ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಸೊ ನಮಗೆ ದೇವರು ಕೆಲವೊಂದು ಟೈಮಿಗೆ ಏಂಜಲ್ಸ್ನ ಕಳಿಸ್ತಾರೆ ಅಂತಾರಲ್ಲ, ಅದು ಎಷ್ಟು ಮಾತ್ರ ಸತ್ಯ ಅಂದರೆ, ನಾನು ಅಂದ್ಕೊಂಡೆ ದೇವರೇ ಇವತ್ತು ಮಧ್ಯಾಹ್ನದ ಊಟಕ್ಕೆ ಏನು ಮಾಡಲಿ ಅಂತ. ಸೊ ನೋಡಿ, ನೀವು ನಂಬ್ತಿರೋ ಬಿಡ್ತಿರೋ, ನಮ್ಮ ಫ್ಯಾಮಿಲಿ ಫ್ರೆಂಡು ಒಬ್ರು ಅಕ್ಕ ಇದ್ದಾರೆ, ನೀಲಾ ಅಕ್ಕ ಅಂತ, ಮತ್ತು ಅವ್ರ ಅತ್ತೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಗಿರೋ ಕಾರಣದಿಂದ ನನಗೆ ಐದು ಥರ ವೆರೈಟಿ ರೈಸ್ನ ಮಾಡಿ ಕಳಿಸಿದ್ದಾರೆ. ಸ್ವೀಟು ಇದೆ ಅದರಲ್ಲಿ, ಪುಳಿಯೋಗರೆ, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ, ಮೊಸರನ್ನ ಮತ್ತು ಕೊಕೊನಟ್ ರೈಸ್, ತುಂಬ ವೆರೈಟಿ ಇತ್ತು. ಹಾಗೂ ಚಟ್ನಿ ನಮ್ಮ ಮನೇಲಿ ಇರೋರು ಎಲ್ಲರಿಗೂ ಆಗೋಷ್ಟು ಪಾರ್ಸಲ್ನ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. So I am really thankful to them. ಎಲ್ಲ ಐಟಮು ತುಂಬಾ ಟೇಸ್ಟಿಯಾಗಿತ್ತು ಹಾಗೂ ನನಗೆ ರೆಸ್ಟು ಸಿಕ್ದಂಗಾಯಿತು. ನಾನೇನು ಮನೇಲಿ ಅಡುಗೆ ಮಾಡಲಿಲ್ಲ ಅವತ್ತಿನ ದಿನ. ಪ್ರೆಗ್ನೆನ್ಸಿ ಟೈಮಲ್ಲಿ ಒಟ್ಟಿಗೆ ಏನೂ ತಿನ್ನೋಕ್ಕಾಗಲ್ಲ, ಹೊಟ್ಟೆ ತುಂಬಾ ತಿನ್ನೋಕ್ಕಾಗಲ್ಲ, ಹಾಗೂ ಆವಾಗವಾಗ ಏನಾರು ತಿನ್ನಬೇಕು ಅನಿಸುತ್ತೆ. ಸಂಜೆ ಆಗ್ತಿದ್ದಂಗೆ ಹಸ್ಬೆಂಡು ಹಲಸಿನ ಹಣ್ಣು ತಂದಿದ್ದರು. ಹಲಸಿನ ಹಣ್ಣು ತಿನ್ಬೋದಾ ಅಂತ ಕೆಲವರು ಡೌಟಲ್ಲಿ ಇರ್ತೀರ. ನಾನು ಅದ್ರ ಬಗ್ಗೆ ಸೆಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ರಾತ್ರಿಗೆ ನಮಗೆ ಮಧ್ಯಾಹ್ನದ ಊಟನೇ ಇತ್ತು, ಸೊ ಅದನ್ನೇ ಮಾಡಿಕೊಂಡೆ ಹಾಗೂ ಒಂದು ಗ್ಲಾಸ್ ಹಾಲು ಕುಡಿದೆ. ಫ್ರೆಂಡ್ಸ್, ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.